ಕನಕಪುರ ನಗರದ ಕೆಎನ್ಎಸ್ ಸರ್ಕಲ್ ಬಳಿ ಇರುವ ವರ್ಧಮಾನ್ ಪಾಲಿ ಕ್ಲಿನಿಕ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಯಾರದ್ದೋ ಲೈಸೆನ್ಸ್ನಲ್ಲಿ ಕ್ಲಿನಿಕ್ ನಡೆಸುತ್ತಿದ್ದಾರೆ ಎಂದು ಅದನ್ನು ಯೂಟ್ಯೂಬ್ನಿಂದ ಡಿಲೀಟ್ ಮಾಡಿಸಿದ್ದರು. ಆದರೆ ನಾವು ಮತ್ತೆ ಸ್ವಲ್ಪ ಬದಲಾವಣೆ ಮಾಡಿ ಅದೇ ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಅದು ಯೂಟ್ಯೂಬ್ನಲ್ಲೇ ಇದೆ. ಈ ವಿಚಾರ ಹೊಸದಾಗಿ ವಿಡಿಯೋ ನೋಡುವವರಿಗೆ ಅರ್ಥವಾಗಲಿ ಎಂದು ಹೇಳಿದ್ದು. ಈಗ ವಿಷಯಕ್ಕೆ ಬರೋಣ. ಮುಂದುವರೆದು ನಾವು ಕನಕಪುರ ತಾಲೂಕು ವೈದ್ಯಾಧಿಕಾರಿಗಳಿಗೆ ಈ ವರ್ಧಮಾನ್ ಆಸ್ಪತ್ರೆ ಲೈಸೆನ್ಸ್ ರದ್ದುಗೊಳಿಸಿ ಆಸ್ಪತ್ರೆ ಬಂದ್ ಮಾಡುವಂತೆ ದೂರು ನೀಡಿದ್ವಿ. ಅದಕ್ಕೆ ಅವರಿಂದ ಉತ್ತರ ಬಂದಿದೆ. ಅದರಲ್ಲಿ ಏನಿದೆ ನೋಡೋಣ ಬನ್ನಿ. ವಿಷಯಕ್ಕೆ ಸಂಬಂಧಿಸಿದಂತೆ ಕನಕಪುರ ನಗರದ K N S circle B N ರಸ್ತೆಯಲ್ಲಿರುವ ವರ್ಧಮಾನ್ ಪಾಲಿ ಕ್ಲಿನಿಕ್ ಅಲೋಪತಿ ಲೈಸೆನ್ಸ್ ಪಡೆದಿದ್ದು, ಈ ಲೈಸೆನ್ಸ್ ಪಡೆಯಲು ಸರ್ಟಿಫಿಕೇಟ್ ನೀಡಿರುವ ವೈದ್ಯರಾದ ಡಾಕ್ಟರ್ ಸುನೀಲ್ ಎಲ್ಕೆ ಮತ್ತು ಡಾಕ್ಟರ್ ಪ್ರಮೋದ್ ಕುಮಾರ್ ಅವರುಗಳು ಸದರಿ ಕ್ಲಿನಿಕ್ನಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲ. ಬದಲಾಗಿ ಈ ಸಂಸ್ಥೆಯ ಆಡಳಿತ ಅಧಿಕಾರಿಯಾದ ಡಾಕ್ಟರ್ ಅಂಜಲಿ ಶಿರಹಟ್ಟಿ ಮತ್ತು ವಿಜಯ್ ಕುಮಾರ್ ಎಂಬುವವರು ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇವರು ಪಡೆದಿರುವ ವಿದ್ಯಾರ್ಹತೆಯು ಡಾಕ್ಟರ್ ಅಂಜಲಿ ಬಿಎಎಂಎಸ್ ಪದವಿ ಪಡೆದಿದ್ದು ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಬಿಎಚ್ಎನ್ಎಸ್ ಪದವೀಧರರೆಂದು ತಿಳಿದು ಬಂದಿದೆ. ಹಾಗೂ ಇವರು ತಮ್ಮ ವಿದ್ಯಾರ್ಹತೆಗೆ ಮೀರಿದ ಚಿಕಿತ್ಸಾ ಕ್ರಮ ಅನುಸರಿಸುತ್ತಿರುವುದರಿಂದ ರೋಗಿಗಳಿಗೆ ಅಡ್ಡಪರಿಣಾಮ ಉಂಟಾಗುತ್ತಿದೆ. ಆದ್ದರಿಂದ ಸದರಿ ಕ್ಲಿನಿಕ್ ಅನ್ನು ಬಂದ್ ಮಾಡಿಸುವಂತೆ ಕೋರಿ ಉಲ್ಲೇಖ ಒಂದರನ್ವಯ ದೂರು ಬಂದಿರುತ್ತದೆ. ಸದರಿ ದೂರಿಗೆ ಸಂಬಂಧಿಸಿದಂತೆ ತಾಲ್ಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ತಂಡ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಭೇಟಿ ನೀಡಿ ಪರಿಶೀಲಿಸಿದಾಗ ಯಾವುದೇ ವೈದ್ಯರು ಇಲ್ಲದಿರುವುದು ಕಂಡು ಬಂದಿರುತ್ತದೆ. ಮುಂದುವರೆದು ಉಲ್ಲೇಖ ಎರಡರನ್ವಯ ವ್ಯವಸ್ಥಾಪಕರು ವರ್ಧಮಾನ್ ಪಾಲಿ ಕ್ಲಿನಿಕ್ ರವರಿಗೆ ಕಾರಣ ಕೇಳಿ ಪತ್ರ ನೀಡಲಾಗಿರುತ್ತದೆ.
ಈಗ ಸಂಸ್ಥೆಯ ಉತ್ತರ ನೋಡೋಣ ಬನ್ನಿ. ಸಂಸ್ಥಾಪಕರು ಹಾಗೂ ನಿರ್ವಾಹಕರು ವರ್ಧಮಾನ್ ಪಾಲಿ ಕ್ಲಿನಿಕ್ ಇವರು ಈ ಕೆಳಕಂಡಂತೆ ಸ್ಪಷ್ಟನೆ ನೀಡಿರುತ್ತಾರೆ. ಅಲೋಪತಿ ಪರವಾನಗಿ ಕುರಿತು ಡಾಕ್ಟರ್ ಸುನೀಲ್ ಕೆ ಹಾಗೂ ಡಾಕ್ಟರ್ ಪ್ರಮೋದ್ ಕುಮಾರ್ ಅವರು ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯಗಳಿಂದ ಅಲೋಪತಿ ವೈದ್ಯಕೀಯ ಶಿಕ್ಷಣ ನಡೆದು ಮಾನ್ಯತೆ ಪಡೆದ ವೈದ್ಯಕೀಯ ಮಂಡಳಿಯಿಂದ ನೋಂದಾಯಿತರಾಗಿದ್ದು, ಇಲ್ಲಿ ಗಮನಿಸಿ, ಲೈಸೆನ್ಸ್ ಬೇರೆಯವರ ಹೆಸರಲ್ಲಿರುವುದು ನಿಜವಾಯಿತಲ್ಲವೇ? ಅರ್ಹತಾ ಪ್ರಮಾಣ ಪತ್ರಗಳ ಆಧಾರದಲ್ಲಿ ಕೆಪಿಎಂಇ ಮೂಲಕ ಲೈಸೆನ್ಸ್ ಪಡೆದಿದ್ದೇವೆ. ತಾಲೂಕು ಆರೋಗ್ಯಾಧಿಕಾರಿಗಳ ಭೇಟಿಯ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮೇಲ್ಕಂಡ ವೈದ್ಯರುಗಳು ವಿರಾಮಕ್ಕೆ ತೆರಳಿರುವುದರಿಂದ ಕ್ಲಿನಿಕ್ನಲ್ಲಿ ಹಾಜರಿರಲಿಲ್ಲ. ಪಾಪ ಅವರಿಗೂ ರೆಸ್ಟ್ ಬೇಕಲ್ವಾ, ಹೋಗ್ಲಿ ಬಿಡಿ. ಹಾಗೂ ಡಾಕ್ಟರ್ ಅಂಜಲಿ ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಈ ಇಬ್ಬರು ವೈದ್ಯರು ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯಗಳಲ್ಲಿ ಪದವಿ ಪಡೆದಿರುತ್ತಾರೆ. ಯಾವ ಪದವಿ ಗೊತ್ತಿಲ್ಲ, ಆರೋಗ್ಯ ಅಧಿಕಾರಿಗಳೇ ಉತ್ತರ ನೀಡಬೇಕು. ಡಾಕ್ಟರ್ ಅಂಜಲಿಯವರು ಸಂಸ್ಥಾಪಕ ಕಾರ್ಯನಿರ್ವಾಹಕರಾಗಿ ಕೆಲಸ ಮಾಡುತ್ತಾರೆ ಹಾಗೂ ಡಾಕ್ಟರ್ ವಿಜಯ್ ಕುಮಾರ್ ರವರು ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಅಂದ್ರೆ ಅರ್ಥ ಆಯ್ತಲ್ಲ, ಇವರು ಇಲ್ಲಿ ಡಾಕ್ಟರ್ಗಳಲ್ಲ, ಅವರ ಸೇವೆಗಳು ಅಲೋಪತಿ ಚಿಕಿತ್ಸೆಗೆ ಬಳಸಲ್ಪಟ್ಟಿಲ್ಲ ಎಂದು ಸ್ಪಷ್ಟನೆ ನೀಡಿರುತ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಅಂಜಲಿ ಮತ್ತು ವಿಜಯ್ ಕುಮಾರ್ ರವರು ಇಂಜೆಕ್ಷನ್ ಕೊಡಲ್ಲ, ಮಾತ್ರೆ ಬರೆಯೋಲ್ಲ ಅಂತ ಒಪ್ಪಿಕೊಂಡಂತಾಯ್ತಲ್ಲವೇ? ಇದಾಗಿಯೂ ಕೂಡ ಕ್ಲಿನಿಕ್ನಲ್ಲಿ ಯಾವುದೇ ನ್ಯೂನ್ಯತೆ ಕಂಡುಬಂದಲ್ಲಿ ಸರಿಪಡಿಸಿಕೊಂಡು ಸೂಚನೆಗಳನ್ನು ಪಾಲಿಸುತ್ತೇವೆ ಎಂದು ಸ್ಪಷ್ಟನೆ ನೀಡಿರುತ್ತಾರೆ. ಅಂದ್ರೆ ನಮ್ಮಿಂದ ಏನೇ ತಪ್ಪಾಗಿದ್ದರೂ ತಿದ್ದುಕೊಳ್ತೀವಿ ಅಂತ.
ಮುಂದುವರೆದು ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ತಂಡ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೊಮ್ಮೆ ಸದರಿ ಕ್ಲಿನಿಕ್ಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಡಾಕ್ಟರ್ ಸುನೀಲ್ ಕೆ ಹಾಗೂ ಸಂಸ್ಥಾಪಕ ಕಾರ್ಯನಿರ್ವಾಹಕರಾದ ಡಾಕ್ಟರ್ ಅಂಜಲಿ ರವರುಗಳು ಕ್ಲಿನಿಕ್ನಲ್ಲಿ ಇದ್ದು, ಡಾಕ್ಟರ್ ಸುನೀಲ್ ಕೆ ರವರು ಮಾತ್ರ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರುತ್ತಾರೆ. ಡಾಕ್ಟರ್ ಅಂಜಲಿ ರವರು ಚಿಕಿತ್ಸೆ ನೀಡುತ್ತಿರಲಿಲ್ಲ. ಅಂದ್ರೆ ಅರ್ಥ ಆಯ್ತಲ್ಲ, ಅಂಜಲಿ ಅವರಿಗೆ ಚಿಕಿತ್ಸೆ ನೀಡಲು ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ. ಮುಂದುವರೆದು ಅಲ್ಲಿನ ದಾಖಲಾತಿಗಳನ್ನು ಪರಿಶೀಲಿಸಲಾಯಿತು. ವೈದ್ಯಾಧಿಕಾರಿ ಕರ್ತವ್ಯ ಮಾಡಿದ್ದಾರೆ. ಮುಂದುವರೆದು ಡಾಕ್ಟರ್ ಅಂಜಲಿ ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ರವರ ಹೆಸರುಳ್ಳ ನಾಮಫಲಕಗಳಿದ್ದು ಅವುಗಳನ್ನು ತೆಗೆಯಲು ಸೂಚನೆ ನೀಡಲಾಯಿತು. ಇಲ್ಲಿ ಸ್ವಲ್ಪ ನೀವು ಗಮನಿಸಲೇಬೇಕು. ಅವರುಗಳು ಈ ಸಂಸ್ಥೆಯಲ್ಲಿ ವೈದ್ಯರಾಗಿದ್ದರೆ ಬೋರ್ಡ್ ತೆಗೆಯಿರಿ ಅಂತ ವೈದ್ಯಾಧಿಕಾರಿಗಳು ಏಕೆ ಹೇಳುತ್ತಿದ್ದರು? ಹಾಗೂ ಡಾಕ್ಟರ್ ಅಂಜಲಿ ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಇವರುಗಳು ಇಲ್ಲಿ ಚಿಕಿತ್ಸೆ ನೀಡದಂತೆ ಸೂಚಿಸಲಾಗಿದೆ. ಚಿಕಿತ್ಸೆನೇ ನೀಡಬಾರದು ಅಂತ ಹೇಳಿದ್ದಾರೆ ಅಂದ್ರೆ ನಿಮಗೆ ಸಂಪೂರ್ಣ ಅರ್ಥ ಆಗಿರುತ್ತೆ, ಇವರು ವೈದ್ಯರ ಅಥವಾ ಅಲ್ವಾ ಅಂತ.
ಕೊನೆಯದಾಗಿ ಒಂದು ಮಾತು, ನಿಮ್ಮ ವೈದ್ಯರ ವಿದ್ಯಾರ್ಹತೆ ಮತ್ತು ಚಿಕಿತ್ಸಾ ಪದ್ಧತಿ ತಿಳಿದು ಚಿಕಿತ್ಸೆ ಪಡೆಯಿರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.